ಹಲೋ ಸ್ವಾಮಿಣ, ಏನದು ಕಾರ್ಯಕ್ರಮ?
ಎಲ್ಲಿಯಪ್ಪ?
ನೀವು ಫೋಟೋ ಕಳಿಸಿದ್ರಿ ಸ್ವಾಮೀಜಿಯವ್ರ ಜೊತೆಲಿ.
ನಾವು ಸುತ್ತೂರ್ಗೆ ಹೋಗಿದ್ಮಲ್ಲ ಇದಕ್ಕೆ ಚಾಮುಂಡಿ ಬೆಟ್ಟ ತಪ್ಲಗ.
ಹಾಂ ಹಾಂ ಹಾಂ
ತರ್ಟಿ ಫಸ್ಟ್ಗೆ ವಿಶ್ವ ರೈತ ದಿನಾಚರಣೆ ಅದ.
ಹೌದಾ?
ಮೈಸೂರು ಟೌನಲ್ಲಿ ಇನ್ವೈಟ್ಗೆ ಹೋಗಿದ್ಮ ಅವ್ರು ಕರೀಕ.
ಹಾಂ ಹಾಂ ಹಾಂ
ಅವರು ಮತ್ತು ಕೊಳ್ಳೇಗಾಲ ಶಾಸಕರು.
ಹಾಂ ಇದೊಂದು ಸುದ್ದಿಗೆ ಹಾಕೋತೀನಿ ಆಡಿಯೋನ, ನೀಟಾಗಿ ಹೇಳಿ ಮಾಹಿತಿ ಕೊಡಿ ನನಗೆ. ನಮ್ಮ ನಿಮ್ಮ ಫೋಟೋಗಳು ಹಾಕ್ಬಿಟ್ಟು ಒಂದು ಸುದ್ದಿಗೆ ಹಾಕೋತೀನಿ, ನಮ್ಮ ರೈತ ಭಾಗರು ಕೂಡ ಹೋಗಿದ್ರು ಅಂತ.
ಅದೇ ಅದೇನೆ ಈಗ ಮೈಸೂರು ಟೌನಲ್ಲಿ ಮೂವತ್ತೊಂದನೇ ತಾರೀಕು ವಿಶ್ವ ರೈತ ದಿನಾಚರಣೆಗೆ ಸ್ವಾಮೀಜಿಗಳು ಇನ್ವೈಟ್ ಮಾಡೋಕೆ ಹೋಗಿದ್ದು, ಅವರು ಬರ್ತಾರ.
ಹಾಂ ಹಾಂ ಯಾರ್ಯಾರು ಬರ್ತಾರ ಸ್ವಾಮೀಜಿ?
ಮಾಮೂಲಿ ಸುತ್ತೂರು ಶ್ರೀಗಳು,
ಹಾಂ
ಯಡಿಯೂರಪ್ಪನ ಮಗ ಅಥವಾ ಯಡಿಯೂರಪ್ಪ,
ಹಾಂ ಹಾಂ
ಕುಮಾರಸ್ವಾಮಿ,
ಹ್ಞೂ
ಮತ್ತು ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರು.
ಹಾಂ ಹಾಂ ಓಕೆ.
ಈಗ ಮೈಸೂರಲ್ಲಿ ಯಾವ ಶಾಸಕರವ್ರ ಎಲ್ಲರೂ ಅಲ್ಲಿ ರನ್ನಿಂಗಲ್ಲಿರೋ ಶಾಸಕರು ಮಾಜಿಯವರೆಲ್ಲ.
ಸರಿ.
ಕೊಳ್ಳೇಗಾಲದವರು ಬಾಲರಾಜು, ಜಯಣ್ಣ,
ಹಾಂ, ರೈತ ಮುಖಂಡರು?
ಅಂದ್ರೆ ರೈತ ಇದು ರೈತರು ಅಂದ್ರೆ ಹೆಚ್ಚಿಗೆ ಯಾರು ಈಗ ಫಸ್ಲು ಗಿಸ್ಲು ಜೋರಾಗಿ ಬೆಳೆದು ಚೆನ್ನಾಗಿ ಇರ್ತಾರ ಅವ್ರಿಗೆ ಎಲ್ಲ ಪ್ರೈಸ್ ಕೊಡೋದು.
ಹ್ಞೂ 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 ಮಾದರಿ ರೈತರಿಗೆ ಸನ್ಮಾನ ಸಮಾರಂಭ.
ಕೆಲವರು ಹಾಂ ಅದೇ ಮಾದರಿ ರೈತರು ಅಂತ ಇರ್ತಾರಲ್ಲ ರೈತರುಗಳು, ಅಂಥವ್ರನ್ನ ಕರೆದು ಅವ್ರಿಗೆಲ್ಲ ಒಂದೊಂದು ಸಾಲು ಸನ್ಮಾನ ಮಾಡ್ದಂಗೆ ಮಾಡಿ
ಹ್ಞೂ ಸರಿ. ಹ್ಞೂ
ಒಂದು
ಇದನ್ನ ಜವಾಬ್ದಾರಿ ತಗೊಂಡಿರೋದು ಮುಖ್ಯವಾಗಿ ಯಾರು ಸೋಮಣ್ಣ?
ಜವಾಬ್ದಾರಿ ವಹಿಸ್ಕೊಂಡಿರೋರು ಇವರು ನಮ್ಮ ರಾಜ್ಯ ಅಧ್ಯಕ್ಷರು ಹಳ್ಳಿಕೆರೆ ಉಂಡಿ ಭಾಗ್ಯರಾಜ್.
ಹೆಸರು? ಭಾಗ್ಯರಾಜ್ ಟೀಮ ನೀವೆಲ್ಲ?
ಹಾಂ, ಹಳ್ಳಿಕೆರೆ ಉಂಡಿ ಭಾಗ್ಯರಾಜ್ ಅವರ ಟೀಮು ಮಾಡ್ತಾ ಇರೋದು ಇದೆಲ್ಲ.
ನೀವು ಮತ್ತೆ ಶಾಂತರಾಜ್ ಅವರೆಲ್ಲ ಹೋಗಿದ್ರಿ ಬಂದೂರಿಂದ?
ಹೌದು ಹೌದು, ಕೃಷ್ಣಪ್ಪ, ನಾನು, ಶಾಂತು, ನಮ್ಮ ರವಿ ಅದೇ.
ಹಾಂ ಓಕೆ.
ಈ ಭಾಗದಲ್ಲಿ ನಾವು ಭಾಗ್ಯರಾಜ್.
ಹೇಳಿ, ರವಿ ಎಲ್ಲ ಇದ್ರಾ?
ಹಾಂ, ಭಾಗ್ಯರಾಜನ್ ಟೀಮು.
ಹಾಂ ಹಾಂ ನಿಮ್ಗೆ ಏನು ಜವಾಬ್ದಾರಿ ಕೊಟ್ಟಿದ್ದೀರಾ ಸ್ವಾಮಿಯವರೇ?
ಅಂದರೆ ಮುಂದಿನ ತಿಂಗಳು ನಮ್ಮ ನನಗೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಹಾಂ ಹಾಂ ಶಾಂತರಾಜ್ ಅವ್ರಿಗೆ?
ಶಾಂತ ಅವ್ರು ಇನ್ನೂ ಆಯ್ಕೆ ಮಾಡಿಲ್ಲ ಅಂದ್ರೆ ತಾಲೂಕ್ ಲೆವೆಲ್ಗೆ ಹಾಕ್ತಾರೆ ಅವರ.
ಹಾಂ ಓಕೆ ಓಕೆ, ಹೊಸ ಟೀಮು.
ಹಾಂ, ಕೃಷ್ಣಪ್ಪನ್ಗೆ ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು ಮಾಡಿದಾರಂತ.
ಸರಿ ಸರಿ.
ಹಾಂ,
ಆಮೇಲೆ ಏನೇನು ಆಯೋಜನೆಗಳಾಗ್ತಿದೆ ಅವತ್ತು?
ಇವತ್ತು
ಅವತ್ತು ಕಾರ್ಯಕ್ರಮಕ್ಕೆ ಏನೇನು ಆಯೋಜನೆಗಳು ಅಂತ?
ಅದು ಇನ್ನೂ ಇದು ಮಾಡಿಲ್ಲ, ಪಾಂಪ್ಲೆಟ್ ಹೊಡಿಸ್ತಾ ಹೇಳ್ತೀನಿ ನಾನು ನಿಮ್ಗೆ.
ಓಕೆ, ಅದು ಸುದ್ದಿ ಮಾಡ್ತಾ ಇದ್ದೀನಿ.
ಹಾಂ, ಈಗ ಅದು ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಗೆ ಹೇಳ್ಬಿಡ್ತೀನಿ ಏನೇನು ಮಾತಾಡ್ಕೊತಾರೆ ಅಂತ.
ಅಲ್ಲ, ನನಗೆ ಇಷ್ಟು ಸಾಕು, ಇಷ್ಟು ಸಾಕು. ನೀವು ಕಳಿಸಿರೋ ಫೋಟೋಗೆ ಮಠ ಮಾನ್ಯರನ್ನ ನೀವು ಆಹ್ವಾನ ಮಾಡಕ್ಕೆ ಹೋಗಿದ್ದೀರಾ, ಅದ್ರ ವಿಚಾರವಾಗಿ ಒಂದು ಸುದ್ದಿ ಮಾಡ್ತೀನಿ.
ಹಾಂ ಹಾಂ ಹೌದು, ಈಗ ರಾಜಕೀಯದವ್ರು ವಿರೋಧ ಪಕ್ಷದವ್ರು ಆಗ್ಬೋದು, ಆಡಳಿತ ಪಕ್ಷದವ್ರು ಆಗ್ಬೋದು, ಮಾಜಿ ಎಮ್ ಎಲ್ ಎಗಳಾಗ್ಬೋದು, ಕೊಳ್ಳೇಗಾಲ,
ಸರ್ ಯಾರು ಬರಲಿ, ರೈತ ರೈತರ ಪರವಾಗಿ ನಿಂತ್ಕೊಳ್ಳಿ ಅಷ್ಟೇ.
ಹಾಂ ನಂಜನಗೂಡು. ಹೌದು ಹೌದು, ರೈತರು ಕಬ್ಬು ಬೆಳೆಗಾರರ ಸಂಘದ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಅವರು ರಾಜ್ಯಾಧ್ಯಕ್ಷರು.
ಸರಿ
ಹಾಂ, ಅವ್ರ ಸಮ್ಮುಖದಲ್ಲಿ ನಂದು ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ನಾನು.
ಸರಿ ಸರಿ ಸರಿ. ಅದಕ್ಕೆ ನಾವು ನೀವು ಫೋಟೋ ಕಳಿಸಿರಲ್ಲ, ಅದಕ್ಕೊಂದು ಆಡಿಯೋ ಹಾಕೊಳ್ಳೋಕ್ಕೆ ನಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಅದೊಂದು ಸುದ್ದಿ ಮಾಡ್ತೀನಿ.
ಹಾಂ ಸರಿ, ಮಿಕ್ಕ ವಿಚಾರ ಆಮೇಲೆ ಹೇಳ್ತೀನಿ ಬೇಕಾರೆ.
Okay okay, thank you.
ಹಾಂ ಆಯ್ತು, ಒಳ್ಳೆಯದು.